ಸರ್ಕಾರಿ ದವಾಖಾನೆಗಳಲ್ಲಿನ ವೈದ್ಯರು ಹೊರಗಡೆ ಔಷಧಿ ಬರೆದುಕೊಡುವುದು ಕಾನೂನು ಬಾಹಿರ. ಒಂದು ವೇಳೆ ಹೊರಗಡೆ ಔಷಧಿ ಬರೆದು ಕೊಟ್ಟರೆ ಕಾನೂನು ಕ್ರಮ ಖಂಡಿತವಾಗಲೂ ಆಗುತ್ತೆ. ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇದುವರೆಗೂ ಯಾವ ಸಾರ್ವಜನಿಕರಿಗೂ ಗೊತ್ತಿಲ್ಲದ ಈ ಮಾಹಿತಿ. ಪ್ರತಿದಿನ ನೂರಾರು ಸಾವಿರಾರು ರೂಪಾಯಿಗಳ ಕಮಿಷನ್ ಪಡೆಯುತ್ತಿರುವ ವೈದ್ಯರು ಇನ್ನು ಮೇಲಾದರೂ ಎಚ್ಚರಗೊಂಡು ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಾರಾ ವೈದ್ಯಾಧಿಕಾರಿಗಳು? ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾಗಿರುವಂತಹ ಮತ್ತು ಸಾರ್ವಜನಿಕರಿಗೆ ಉಪಯುಕ್ತವಾಗುವಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದು ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯ. ಅದಲ್ಲದೆ ಬಹಳಷ್ಟು ಬಡವರು ಏನು ಸರ್ಕಾರಿ ದವಾಖಾನೆಗಳಿಗೆ ಹೋಗ್ತೀರಿ, ನಿಮ್ಮೆಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ, ಬಹಳ ಬಹಳವಾದಂತಹ ಉಪಯುಕ್ತವಾಗಿರ್ತಕ್ಕಂಥ ವಿಷಯ. ನೀವು ಪ್ರತಿಯೊಂದು ಹೆಜ್ಜೆಯಲ್ಲೂ, ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮಗೆ ಅನಾರೋಗ್ಯ ಅನ್ನೋದು ಭಾಳ ತುಂಬಾ ಕಾಡ್ತದೆ. ಭಾಳಷ್ಟು ಜನರು, ನೂರಕ್ಕೆ ನೈಂಟಿ ಪರ್ಸೆಂಟ್ ಜನ, ನೂರಕ್ಕೆ ನೂರು ಜನ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕಾಯಿಲೆಯಿಂದ ಬಳಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಆಸ್ಪತ್ರೆಗಳಿಗೆ ಹೋಗ್ತೀವಿ. ಹಣ ಇದ್ದವರು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ಸಾಕಷ್ಟು ದುಡ್ಡು, ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡ್ತಾರೆ. ಆದರೆ ಬಡವರು ಎಲ್ಲಿ ಹೋಗ್ಬೇಕು? ಅವರು ಅವ್ರು ಹೋಗಬೇಕಾಗಿದ್ದು ಸರ್ಕಾರಿ ದವಾಖಾನೆಗೆ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ತಮ್ಮ ತಮಗೆ ಬಂದಿರುವಂಥ ಕಾಯಿಲೆಗೆ ಒಂದು ಚಿಕಿತ್ಸೆಯನ್ನು ಪಡೆಯುವಂಥ ಕೆಲಸ ಮಾಡ್ತಾರೆ. ಆದ್ರೆ ಈ ಚಿಕಿತ್ಸೆ ಪಡೆಯುವಂಥ ಸಂದರ್ಭದಲ್ಲಿ ಅಲ್ಲಿನ ಡಾಕ್ಟರ್ಗಳು ಒಂದು ಜಾಣ ಕುರುಡುತನ, ಒಂದು ಘೋರವಾದಂಥ ಅನ್ಯಾಯನೇ ಅನ್ಬೋದು, ಅದನ್ನು ಎಸಗ್ತಾರೆ. ಯಾವ ರೀತಿ ಅಂದ್ರೆ, ಕೆಲವೊಂದಿಷ್ಟು ಮೆಡಿಸನ್ಗಳು ಇಲ್ಲ, ನಮ್ಮ ಹತ್ರ ಇಲ್ಲ, ಇವು ಸ್ಟಾಕ್ ಇಲ್ಲ, ಆದರೆ ಇದನ್ನು ಎಮರ್ಜೆನ್ಸಿ ಮಾಡಲೇಬೇಕು, ಇದು ಹೊರಗಡೆ ಏನು ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್, ಪ್ರೈವೇಟ್ ಏನು ಮೆಡಿಕಲ್ ಶಾಪ್ ಇದೆ ಹೊರಗಡೆ, ಅಲ್ಲಿಂದ ತೊಗೊಂಡು ಬರ್ರಿ ಅಂತ ಒಂದು ಚೀಟಿ ಬರೋದು ಕೊಡ್ತಾರೆ. ಪಾಪ ನಾವು ಅಲ್ಲಿ ಪ್ರೈವೇಟ್ಗೆ ಹೋದ್ರೆ ಅಷ್ಟೆಲ್ಲ ದುಡ್ಡು ಖರ್ಚಾಗ್ತಾವ, ಆದ್ರೆ ಇಲ್ಲಿ ಒಂದಿಷ್ಟು ಮೆಡಿಸನ್ ಹೊರಗಿನ ತಂದ್ರೆ ನಮ್ಗೆ ಏನಾಗುತ್ತೆ ಅಂತ ಹೇಳಿ ಹಲವಾರು ಜನ ಪ್ರತಿನಿತ್ಯ ನಡೆಯುವಂಥದ್ದು ಇದು. ಇವ್ರು ಹೋಗಿ ಅಲ್ಲಿ ಮೆಡಿಸನ್ ತರುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಇದು ಅಕ್ಷಮ್ಯ ಅಪರಾಧ. ಆನ್ ಡ್ಯೂಟಿಯಲ್ಲಿ ಯಾರು ಡಾಕ್ಟರ್ಗಳಿರ್ತಾರೋ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಬಜೆಟ್ ಬರ್ತೈತಿ. ಮತ್ತು ಇವರು ಯಾವುದೇ ಕಾರಣಕ್ಕೂ ಮ್ಯಾನೇಜ್ ಮಾಡಬೇಕು, ಹೊರಗಡೆ ಯಾವುದೇ ಚೀಟಿ ಬರೆಯುವಂತಿಲ್ಲ, ಬರೆದು ಕೊಡುವಂಗೇ ಇಲ್ಲ.
ಈ ಕುರಿತು ಸಾರ್ವಜನಿಕರಿಗೆ ಯಾರಿಗೂ ಕೂಡ ವಿಷಯ ಗೊತ್ತಿಲ್ಲ. ಪಾಪ ಸಾರ್ವಜನಿಕರು ಅತ್ಯಂತ ಕಡು ಬಡವರು ಇರ್ತಾರೆ, ಅವಿದ್ಯಾವಂತರು ಇರ್ತಾರೆ. ಎಲ್ಲಪ್ಪ ಇವ್ರ ಜೊತೆ ವಾದ ವಿವಾದ ಹಾಕೊಂಡು ಅಂತ ಹೇಳಿ ಅವರು ಬರೆದು ಕೊಟ್ಟ ಚೀಟಿಯನ್ನ, ಬಹುಶಃ ವಾದ ವಿವಾದಕ್ಕೂ ಯಾರು ಹೋಗಂಗಿಲ್ಲ, ಬರೆದು ಕೊಟ್ಟ ಚೀಟಿಯನ್ನು ಅವಸರ ಅವಸರವಾಗಿ ಮುಂದೆ ಹೋಗಿ ಮುಂದ್ಗಡೆ ಇರ್ತಕ್ಕಂಥ ಮೆಡಿಕಲ್ ಶಾಪ್ನವರ ಕಡೆಯಿಂದ ಅವರು ಬರೆದು ಕೊಟ್ಟಿರ್ತಕ್ಕಂಥ ಔಷಧಿಯನ್ನು ತಂದು ಕೊಡ್ತಾರ. ಇದು ತಪ್ಪು. ಯಾವುದೇ ಒಂದು ಸರ್ಕಾರಿ ಆಸ್ಪತ್ರೆ ಇರಬಹುದು, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಅವೈಲೇಬಲ್ ಇಲ್ಲ, ಔಷಧಿ ಸಿಗ್ತಾ ಇಲ್ಲ ಅಂದ್ರೆ ಅಲ್ಲಿನ ಖುದ್ದು ಡಾಕ್ಟರ್ಗಳೇ ಅಲ್ಲಿನ ಡಾಕ್ಟರ್ಗಳೇ ಮ್ಯಾನೇಜ್ ಮಾಡಿಕೊಡ್ಬೇಕು, ಅಲ್ಲಿನ ತಾಲೂಕಾ ವೈದ್ಯಾಧಿಕಾರಿಗಳೇ ಮ್ಯಾನೇಜ್ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ಚೀಟಿ ಬರೆದು ಹೊರಗಡೆ ಪ್ರೈವೇಟ್ ಖಾಸಗಿ ಯಾವುದೊಂದು ಗುಳಿಗೆ ಅಂಗಡಿ ಇದೆ ಅಥವಾ ಮೆಡಿಕಲ್ ಶಾಪ್ ಅಂತೀವಲ್ಲ, ಅಲ್ಲಿಂದ ಬರೆದು ಕೊಡುವಂಗಿಲ್ಲ. ಒಂದು ವೇಳೆ ಬರೆದು ಕೊಟ್ಟರೆ ಇದು ಅಕ್ಷಮ್ಯ ಅಪರಾಧ ಆಗತ್ತ, ಕಾನೂನು ಬಾಹಿರ ಆಗತ್ತ. ಅಲ್ಲೆಲ್ಲರೇ ಆಸ್ಪತ್ರೆಯಲ್ಲಿ ಲೋಕಾಯುಕ್ತರ ಒಂದು ಬೋರ್ಡ್ ಇರ್ತದೆ, ಅಲ್ಲಿ ಆ ಬೋರ್ಡ್ನಲ್ಲಿ ನಂಬರ್ಗಳಿರ್ತಾವ, ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು. ಕೆಲವೊಂದು ಆಸ್ಪತ್ರೆ ಒಳಗ ಈ ಲೋಕಾಯುಕ್ತರ ಬಗ್ಗೆ ಮಾಹಿತಿ ಹಾಕಿಲ್ಲ, ಮಾಹಿತಿ ಹಕ್ಕು ಆಯೋಗದ ಬಗ್ಗೆ ಇರ್ತದ ಮಾಹಿತಿ. ನೀವೇನಾದ್ರೂ ಮಾಹಿತಿ ಕೇಳೋರಿದ್ರೆ ಮಾಹಿತಿ ಬಗ್ಗೆನೂ ಅಲ್ಲಿ ಬೋರ್ಡ್ ಹಾಕ್ಬೇಕು. ಅಂತಹ ಬೋರ್ಡ್ಗಳನ್ನ ಬಹಳ ಚಿಕ್ಕದಾಗಿ ಎಲ್ಲೊಂದು ಮೂಲೆ ಹಾಕಿರ್ತಾರ, ಇಲ್ಲ ಅಂದ್ರೆ ಅದನ್ನ ಹಾಕಿರೋದೇ ಇಲ್ಲ. ಹಾಗಾಗಿ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ಮೂಲಕ ಜಾಗೃತಿ ಮಾಡ್ತಾ ಇದ್ದೀನಿ. ಇವತ್ತಿಂದ ಇವತ್ತ ನೀವು ಯಾವುದೇ ಹಾಸ್ಪಿಟಲ್ಗೆ ಹೋದ್ರ ದಯವಿಟ್ಟು ಅಲ್ಲಿ ಯಾರಾದ್ರೂ ಚೀಟಿ ಬರೆದು ಕೊಟ್ರೆ ಅದನ್ನ ರೆಕಾರ್ಡಿಂಗ್ ಮಾಡ್ಕೊಳ್ರಿ, ವಿಡಿಯೋ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ರಿ, ನೀವು ಹೊರಗಡೆ ಚೀಟಿ ಯಾಕೆ ಬರೆದು ಕೊಡ್ತಾ ಇದ್ದೀರಿ? ಯಾಕಂದ್ರೆ ಆ ಮೆಡಿಕಲ್ ಶಾಪ್ನವ್ರಿಗೆ ಆ ಡಾಕ್ಟರ್ಗಳಿಗೆಲ್ಲ ಒಳಗಡೆ ಲಿಂಕ್ ಇರ್ತದ, ಶಿಂಕ್ ಇರ್ತದ, ಅವ್ರಿಗೆ ಅವ್ರಿಗೆ ಲಿಂಕ್ ಮತ್ತು ಶಿಂಕ್ ಇರ್ತದ. ಇದರಿಂದ ಏನಾಕೈತೆ ಅಂದ್ರ ಅವರಿಗೆ ಕಮಿಷನ್ ಪ್ರತಿನಿತ್ಯ ಈ ಸಂಬಳದ ಜೊತೆ ಗಿಂಬಳ ಅಂತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಸಂಬಳದ ಜೊತೆ ಗಿಂಬಳವನ್ನ ಕೂಡ ಪಡೆದುಕೊಂಡು ಪ್ರತಿನಿತ್ಯ ಡಾಕ್ಟರ್ಗಳು ಹೋಗ್ತಾ ಇದಾರ. ಇದನ್ನ ಸಾರ್ವಜನಿಕರೇ ತಡಿಬೇಕು. ನಾವು ಮಾಧ್ಯಮದವರು ಇದನ್ನ ಧ್ವನಿ ಎತ್ತುವಂತ ಕೆಲಸ ಮಾಡ್ತೀವಿ, ಆದ್ರೆ ನೀವು ಸಾರ್ವಜನಿಕರು ಎಚ್ಚೆತ್ತುಕೊಂಡು ಇದನ್ನ ಪ್ರಶ್ನೆ ಮಾಡಬೇಕು. ಯಾರೇ ವೈದ್ಯರಿರ್ಲಿ, ನಿಮ್ಗೆ ಎಷ್ಟೇ ಪರಿಚಯ ಇರಲಿ, ಹೊರಗಡೆಯಿಂದ ಒಂದು ಚೀಟಿ ತಗೊಂಡು ಬರಪ್ಪ ಅಂದ್ರೆ ಅದು ಅಕ್ಷಮ್ಯ ಅಪರಾಧ ಆಗುತ್ತಾ. ಇದನ್ನ ಸ್ಪಷ್ಟವಾಗಿ ಸಾರ್ವಜನಿಕರು ತಿಳ್ಕೊಳ್ಬೇಕು. ಇದು ಒಂದು ನಿಮ್ಗ ಗಮನಕ್ಕಿರ್ಲಿ. ಇನ್ನು ಮೇಲೆ ಯಾವುದೇ ಡಾಕ್ಟರ್ಗಳು ಚೀಟಿ ಬರ್ಕೊಟ್ರೆ ಅವ್ರ ಹೆಸರು ಏನಕ್ಕೆ ನೋಡ್ಕೊಡ್ರಿ. ಸಾಧ್ಯ ಆದ್ರೆ ನಿಮ್ಮ ಹತ್ರ ಮೊಬೈಲ್ ಇದ್ರೆ ಮೊಬೈಲ್ ವಿಡಿಯೋ ಮಾಡ್ಕೊಡ್ರಿ. ಇಲ್ಲ ಅದು ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಅವ್ರನ್ನ ಪ್ರಶ್ನೆ ಮಾಡ್ರಿ, ಯಾಕಪ್ಪ ಬರೆದು ಕೊಡ್ತೀರಿ ಅಂತ ಹೇಳಿ. ಇಲ್ಲ ಅಂದ್ರೆ ನಮ್ಮ ಸಂಘರ್ಷ ನ್ಯೂಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ, ನಾವು ಬಂದು ಅವ್ರನ್ನ ಕೇಳ್ತೀವಿ. ವಿಶೇಷವಾಗಿ ಇದು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಆಸ್ಪತ್ರೆಯಲ್ಲಿ ಆ, ನೂರು ಬೆಡ್ಡಿನ ತಾಯಿ ಮಕ್ಕಳ ಆಸ್ಪತ್ರೆ ಇದೆ ಮತ್ತು ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆ ಇದೆ. ನೀವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಇಲ್ಲಿನ ಡಾಕ್ಟರ್ಗಳು ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ತೆಗೆದುಕೊಳ್ಳಬಾರ್ದು. ಯಾವುದೇ ಡಿಲಿವರಿ ಇರಲಿ, ಸೀಸರಿನ್ ಇರಲಿ, ಏನೇ ಇದ್ರೂ ತೆಗೆದುಕೊಳ್ಳಬಾರ್ದು. ಮೊದಲನೇದು ಏನಪ್ಪಾ ಅಂದ್ರೆ ಹೊರಗಡೆ ಯಾವುದೇ ಕಾರಣಕ್ಕೂ ಔಷಧಿಯನ್ನು ಬರೆದು ಕೊಡಬಾರ್ದು, ಇದು ಅಪರಾಧ ಆಗತ್ತ. ಬಹಳ ಎಮರ್ಜೆನ್ಸಿ ಇದ್ರೆ ಅದಕ್ಕೆ ಬೇರೆ ಬೇರೆ ಅದಕ್ಕೆ ರೂಪುರೇಷೆಗಳದಾವ. ಸೊ ಹಿಂಗಾಗಿ ಪ್ರತಿನಿತ್ಯ ಬರೆದು ಕೊಡ್ತಾರ. ಇದ್ರ ಕುರಿತು ನಾವು ಸೀನಿಯರ್ ಫಾರ್ಮಾಸಿಸ್ಟ್ ಅವ್ರನ್ನ ಬಾಗಲಕೋಟೆ ಏನಿದಕ್ಕ ಈ ಔಷಧಿಗೆ ಸಂಬಂಧಪಟ್ಟಂತಹ ಸೀನಿಯರ್ ಫಾರ್ಮಾಸಿಸ್ಟ್ ಏನದಾರ ಈ ಕಾತ್ರಾಳ್ ಅವರು, ಇವರನ್ನ ನಾವು ಸಂಪರ್ಕ ಮಾಡಿದ್ವಿ. ಅವ್ರು ಏನ್ ಮಾತಾಡಿದಾರ ಕೇಳ್ಕೊಂಡ್ ಬರೋಣ ಬರ್ರಿ.
Call is now Being recorded.
Hello
Sir ನಮಸ್ಕಾರ ಸರ್, ನಾಟ್ರಾಜ್ ಸರ್ ಅನ್ರಿ?
ಹೇಳಿ. ಹಾಂ ಹೇಳಿರಿ.
ಇದು ಈಗ ಕೆಲವೊಂದು ಸರ್ಕಾರಿ ದವಾಖಾನೆ ಒಳಗೆ ಸರ ಈ ಹೊರಗಡೆಯಿಂದ ಇದನ್ನ ಬರೀತಾರಲ್ಲ ಸರ್, ಮೆಡಿಸನ್ ಬರೀತಾರಲ್ರಿ, ಚೀಟಿ ಬರೆದು ಕೊಡ್ತಾರ, ಇದು ನಮ್ಮಲ್ಲಿ ಅವೈಲೇಬಲ್ ಇಲ್ಲ, ಹೊರಗಡೆ ಹೋಗಿ ತೊಗೊಂಬರ್ರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಲೀಗಲ್ ಏನು ಸರ್, ಅನ್ಲೀಗಲ್ ಸರ್ ಅದು?
ಹೊರಗೆ ಬರ್ಕೊಡ್ಬಾರ್ದು ಅವರು.
ಹಾಂ ಅದೇ ಸರ್, ಈಗ ಈಗ ಸಾಕಷ್ಟು ನಮ್ಮ ಜಮಖಂಡಿ ಹಾಸ್ಪಿಟಲ್, ನಾನು ನಾನು ಯಮನಪ್ಪ ಕುಂದ್ರ ಅಂತೇಳಿ ಸರ್, ಸಂಘರ್ಷ ನ್ಯೂಸ್ನಿಂದ ಮಾತಾಡೋದ್ರಿ.
ಹ್ಞೂ ಹಾಂ ಸರ್, ಹ್ಞೂ ಸರ್.
ಈಗ ಕೆಲವೊಂದು ಕಡೆ ಏನಾಕೈತೆ ಅಂದ್ರೆ ಸರ್, ಅವು ಪಾಪ ಪೇಷಂಟ್ಗಳಿಗೆ ಗೊತ್ತಿರಂಗಿಲ್ಲ.
ಹ್ಞೂ
ಇವು ಒಂದು ಹತ್ತು ಹನ್ನೆರಡು ಆಜು ಬಾಜು ಅಲ್ಲಿ ಏನು ಹಾಸ್ಪಿಟ್ಲ್ಗಳು ಇರ್ತಾವೆ ಸರ್.
ಹೌದು ಸರ್.
ಇಲ್ರಿ ನಮ್ಗೆ ಅದು ಇಲ್ಲಿ ಅವೈಲೇಬಲ್ ಇಲ್ಲ, ನೀವು ಹೊರಗಡೆ ಹೋಗಿ ತೊಗೊಂಬರ್ರಿ ಅಂತೇಳಿ ಬರೆದು ಕೊಡ್ತಾರೆ ಸರ.
ಕೆಲವು ಹ್ಞೂ ಸರ್.
ಅದು ಏನು ಲೀಗಲ್ಲು ಹೆಂಗೆ ಅಂತ ಕೇಳಾಕತ್ತೀನಿ ಸರ್ ತಮಗೆ.
ಇಲ್ಲ, ಹೆಚ್ಚಾಗಿ ಇಲ್ಲೇ ನಮ್ಮಲ್ಲೇ ಕೊಡ್ಬೇಕು ಸರ್.
ಆಮೇಲೆ ಒಂದು ವೇಳೆ ಅದೇನೋ ಅವಶ್ಯಕತೆ ಬಿದ್ದಿದ್ರೆ ಅದಕ್ಕೇನೋ ಒಂದು ಬಜೆಟನ್ನು ಕೊಡ್ತಾರಂತ, ಅವರೇ ತರಿಸಿ ಕೊಡ್ಬೇಕಂತ ಏನೋ ಕಾಯ್ದೆ ಐತೆ ಸರ್.
ಹ್ಞೂ ಕೊಡ್ತೈತೆ ಸರ. ಈಗ ಸ್ವಲ್ಪ ಮೆಡಿಸಿನ್ ಸ್ವಲ್ಪ ಇದು ಇರ್ತಲ್ಲ, ಶಾರ್ಟೇಜ್ ಇರ್ತಾವೆ, ಇದು ಮಾಡ್ತಾರೆ ಅವರು, ಇದು ಮಾಡ್ತಿರ್ತಾರೆ.
ಹ್ಞೂ ರೀ, ಅದೇ ಸರ್,
ಆದರೆ ಹೆಚ್ಚು ತರಿಸಿ ಏನಾರ ಬೇರೆ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ಬೇಕು ಸರ್.
ಇವರೇ ಮಾಡಿಕೊಡ್ಬೇಕು ಸರ್. ಯಾರು ಅಲ್ಲಿ ಅವತ್ತು ಯಾರು on on duty work doctor ಇರ್ತಾರೆ, ಅವರೇ ಮಾಡಿಕೊಡ್ಬೇಕು ಸರ್.
ಹಾಂ ಸರ್, ಹ್ಞೂ ಲೋಕಲ್ ಮಾಡೋಕ್ಕಾಗಲ್ಲ. ಹೌದು, ಅಲ್ಲಿ ಇವರು ಇದು ಮಾಡಿ ಮ್ಯಾನೇಜ್ ಮಾಡಿ ಕೊಡ್ಬೇಕು ಸರ್.
ಯಾರು ರೀ ಸರ? ಇವ್ರು ಫಾರ್ಮಸಿಸ್ಟ್ಗಳು ರೀ,
ಇಲ್ಲ, ಅಲ್ಲಿ ಡಾಕ್ಟ್ರ್ ಸರ್ ಹೇಳ್ಬೇಕು.
ಡಾಕ್ಟರ್ಸ್ ಯಾರಾದ್ರೆ ಅವ್ರು ಮಾಡಿಕೊಡ್ಬೇಕೇನು ಸರ್? ಹಾಂ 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 ಹ್ಞೂ ಸರ್, ಹ್ಞೂ ಸರ್.
ಹ್ಞೂ ಹ್ಞೂ ಸರ್.
ಅದನ್ನ ಕೇಳಕ್ಕೆ
ಆದಷ್ಟು ಲೋಕಲ್ ಕೊಡ್ಬೇಕು ಸರ್.
ಅಂದರೆ ಈಗ ಸಿಕ್ಕಾಪಟ್ಟೆ ನಾವು ನಾವು ನೋಡಲಕ್ಕಾಗಿ ಒಂದು ತೊಡೆ ನೂರು.
ನಮ್ಮಲ್ಲಿ ಇಲ್ಲ ಇಲ್ಲ ಸರ್, ಸ್ವಲ್ಪ ಬಜೆಟ್ ಕೊರತೆನೂ ಐತೆ ಸ್ವಲ್ಪ ಇದ್ದಂಗೆ ಮ್ಯಾನೇಜ್ ಹಂಗೆ ಸ್ವಲ್ಪ ಮ್ಯಾನೇಜ್ ಸ್ವಲ್ಪ ಇದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಹಾಂ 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 ಅದು ಏನಾರು ಒಂದು ಸ್ವಲ್ಪ ಸುತ್ತೋಲೆ ಇದ್ದರೆ ಸ್ವಲ್ಪ ಹಾಕ್ರಿ ಸರ್ ನನಗೆ, ನೋಡೋಣ ಒಂಚೂರು.
ಇಲ್ಲ ಸರ್, ನನ್ನ ಕಡೆ ಇಲ್ಲ ಸರ್, ಆಫೀಸ್ನಾಗ ತೆಗಿಬೇಕು ಸರ್.
ಹಾಂ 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 ಅಂದ್ರೆ ಭಾಳಷ್ಟು ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಸರ.
ಹ್ಞೂ okay sir, okay sir,
ಒಬ್ರು ಯಾರೋ ನಾವು ಮಾತಾಡಿದ್ದು ಕೇಳಿದಾರೆ, ಇಲ್ಲ ಅದು ಅದಕ್ಕಾಗಿ ವಿಶೇಷ ಬಜೆಟ್ ಇರ್ತೈತಿ, ಒಂದು ವೇಳೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ medicine ಇಲ್ಲ ಅಂದ್ರೂ ಅವರೇ ತರಿಸಿ ಕೊಡ್ಬೇಕಂತ ಹೇಳಿ ಕಾಯ್ದೆ ಐತೆ ಅಂತ ಹೇಳಿದ್ರು ಸರ.
okay ಆಯ್ತು ಆಯ್ತು ಸರ್, ಸರ್ ಸರ್ ಆದರೂ ಮ್ಯಾನೇಜ್ ಮಾಡ್ಬೇಕು ಸರ್ ಅಲ್ಲಿ ಅವರು.
ಹ್ಞೂ ಸರ್.
ಹ್ಞೂ okay sir.
ಹಾಂ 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 okay, thank you sir. ಕೇಳಿದ್ರಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ವೈದ್ಯಾಧಿಕಾರಿಗಳು ಬೇರೆ ಕಡೆ ಔಷಧಿಯನ್ನು ಬರೆದು ಕೊಡಲೇಬಾರ್ದು, ಅವರೇ ಮ್ಯಾನೇಜ್ ಮಾಡ್ಬೇಕಂತ ಹೇಳಿ ಸೀನಿಯರ್ ಫಾರ್ಮಾಸಿಸ್ಟ್ ಅವರು ಮಾತಾಡ್ತಾರ. ಅದಲ್ಲದನ ಇದಷ್ಟೇ ಅಲ್ಲ, ಈ ಔಷಧಿಗೆ ಸಂಬಂಧಪಟ್ಟಿದ್ದಲ್ಲ, ಸರ್ಕಾರಿ ದವಾಖಾನೆಯ ನೌಕರಸ್ಥರಿರ್ಬೋದು ಅಥವಾ ಯಾವುದೇ ಇಲಾಖೆಯ ನೌಕರಸ್ಥರು, ಯಾವುದೇ ಕಾರಣಕ್ಕೂ ಅಲ್ಲಿ ಅವರು ನೌಕರಿ ಮಾಡ್ತಾ ಜಾಬ್ ಮಾಡ್ತಾ ಯಾವುದೇ ವಸ್ತುಗಳನ್ನ ಅವರು ಬಿಸ್ನೆಸ್ ಮಾಡಬಾರ್ದಲ್ಲಿ. ಆ ರೀತಿ ಬಿಸ್ನೆಸ್ ಮಾಡುವಂತ ಹಲವಾರು ಗಿರಾಕಿಗಳು ನೌಕರಿ ಜೊತೆಗೆ ತಾವು ಒಂದು ಉನ್ನತ ಹುದ್ದೆಯಲ್ಲಿದ್ದು ಸರ್ಕಾರಿ ಸಂಬಳವನ್ನು ತೆಗೆದುಕೊಂಡು ಕರ್ನಾಟಕ ರಾಜ್ಯ ಸೇರಿದಂತೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಬಿಸ್ನೆಸ್ ಮಾಡ್ತಾರೆ. ಅವರವರ ಮನೆಯ ಮನೆಯವರ ಹೆಸರು ಮ್ಯಾಗ, ಹೆಂಡತಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅಥವಾ ಗೆಳೆಯರ ಹೆಸರು ಮ್ಯಾಗ ಮಾಡುವಂತಹ ಎಲ್ಲಾ ಪ್ರೂಫ್ ಪ್ರೂಫ್ಗಳು, ಎಲ್ಲ ಸಾಕ್ಷ್ಯಾಧಾರಗಳು ಕೂಡ ಲಭ್ಯ ಇದ್ದಾವೆ. ಇದು ಕೂಡ ಅಕ್ಷಮ್ಯ ಅಪರಾಧ. ನೀವು ನೌಕರಿ ಮಾಡ್ತಾ ಬಿಸ್ನೆಸ್ ಮಾಡುವಂಗಿಲ್ಲ, ನೀವು ನೌಕರಿ ಮಾಡ್ಬೇಕಿಲ್ಲ, ಬಿಸ್ನೆಸ್ ಮಾಡಬೇಕು. ಇದಕ್ಕೂ ಕೂಡ ಸಂಬಂಧಪಟ್ಟಂತ ದಾಖಲೆಗಳನ್ನ ಕಲೆ ಹಾಕಿದ್ದೀವಿ. ಅದಲ್ದನ ಸರ್ಕಾರಿ ದವಾಖಾನೆಗಳಿರೋದು ಸಾರ್ವಜನಿಕರ ಸೇವೆಗಾಗಿ. ಅದನ್ನು ಹೊರತುಪಡಿಸಿದ್ರೆ ಇವು ಎಲ್ಲ ರೀತಿಯ ಬಿಸ್ನೆಸ್ಗಳನ್ನ ಮಾಡಿಕೊಂಡು ಪೂರ್ಣ ಪ್ರಮಾಣದಲ್ಲಿ ಒಂದು ದೊಡ್ಡ ಒಂದು ಏನಪ್ಪಾ ಅಂದ್ರೆ ಹಣ ಗಳಿಸುವಂತ ಒಂದು ಅಡ್ಡೆಯನ್ನು ಮಾಡ್ಕೊಂಡ್ಬಿಟ್ರೆ ಇದನ್ನ. ಹಾಗಾಗಿ ಸ್ವತಃ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು. ಮತ್ತು ಇವರ ವಿರುದ್ಧ ಧ್ವನಿ ಎತ್ತಿದಾಗ ಮಾತ್ರ ಇದು ನಿಲ್ಲಿಕ್ಕೆ ಸಾಧ್ಯ ಐತಿ. ಈ ವಿಡಿಯೋ ನೋಡಿದಾಗ ನೀವು ಮಾತ್ರ ಸುಮ್ಮನೆ ಕೂತ್ಕೊಬೇಡ್ರಿ. ನಿಮ್ಮ ಅಕ್ಕಪಕ್ಕದವ್ರು ಯಾರಾದ್ರೂ ಹಾಸ್ಪಿಟಲ್ಗೆ ಹೋಗಿದ್ರೆ ಹೊರಗಡೆ ಮೆಡಿಸನ್ ಬರೆದು ಕೊಡ್ತಾ ಇದ್ರೆ ಇಂಥವು ಎಷ್ಟೋ ನೋಡಿ ಎಷ್ಟು ಗೌಪ್ಯವಾಗಿಟ್ಟಾರೆ. ಇದುವರೆಗೂ ಯಾರು ಇದನ್ನು ತಿಳಿಸೋದಿಲ್ಲ, ಯಾವುದೇ ವಿಷಯವನ್ನ ತಿಳಿಸೋದಿಲ್ಲ. ಇಲ್ರಿ ಹಿಂಗೈತಿ ಅನ್ನುವಂಗಿಲ್ಲ. ಈ ಕುರಿತು ಒಬ್ರು ಸೀನಿಯರ್ ಅಧಿಕಾರಿಗಳು ಸಹ ಮಾತಾಡಿದ್ರು. ಆ ಅವ್ರು ಮಾತನಾಡಿರ್ತಕ್ಕಂಥ ಮಾತನ್ನ ಕೇಳ್ಕೊಂಡೆ ನಾನು ಅದ್ರ ಬಗ್ಗೆ ಒಂದ್ ಸ್ವಲ್ಪ ರಿಸರ್ಚ್ ಮಾಡಿದೆ. ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು, ಅರೆ ಅರೆ ಏನಪ್ಪಾ ಇದು ಹೊರಗಡೆ ಔಷಧಿ ಹಲವಾರು ಬಾರಿ ನಮಗೆ ಹೇಳ್ತಾರ ಅವರು, ಇಲ್ಲ ಹೋಗಿ ಅದನ್ನ ಇದು ಅವೈಲೇಬಲ್ ಇಲ್ರಿ ಹೊರಗಡೆ ತೊಗೊಂಡ್ ಬರ್ರಿ ಅಂತ ಹೇಳಿ. ಅಲ್ಲಿ ಹೋದ್ರೆ ನಿಮ್ಗೆಲ್ಲ ಮೆಡಿಕಲ್ ಮಾಫಿಯಾ ಗೊತ್ತೈತಿ. ಅಲ್ಲಿ ಕೇವಲ ಒಂದ್ ರೂಪಾಯಿಗೆ ಸಿಗುವಂತ ವಸ್ತುವನ್ನ ನೂರು ರೂಪಾಯಿಗೆ ಮಾರಿದ್ರು. ಈ ಕೊರೋನಾ ಸಂದರ್ಭದಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಗಳಿಸಿರುವಂತದ್ದು ನಿಮ್ಮೆಲ್ಲ ಗಮನಕ್ಕೈತಿ. ಹಂಗಾಗಿ ಸಾರ್ವಜನಿಕರ ಭ್ರಷ್ಟಾಚಾರವನ್ನ ತಡೆಯುವಂತ ಕೆಲಸವನ್ನ ಮಾಡಬೇಕು. ಸಾರ್ವಜನಿಕರ ಭ್ರಷ್ಟಾಚಾರವನ್ನ ತಡೆಯುವಂತ ಕೆಲಸ ಮಾಡ್ಬೇಕಾದ್ರ ಇಂಥ ಇನ್ಫಾರ್ಮೇಶನ್ ನಾವು ಕೊಡ್ತೀವಿ. ಖಾಸಗಿ ಹಾಸ್ಪಿಟಲ್ಗಳಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನ ಮೆಡಿಸನ್ನು ಖಾಸಗಿಯವರ ಈ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗಿನ ಮೆಡಿಸನ್ ಅನ್ನ ಬರೀ ಕೂಡುದು, ಬರೀಬಾರ್ದು, ಅದು ಅಪರಾಧ. ಇನ್ಮೇಲೆ ಯಾರಾದರೂ ಆ ರೀತಿ ಬರೆದು ಕೊಟ್ರೆ ಅದನ್ನ ನೀವು ಖಂಡಿಸ್ರಿ. ಇಲ್ಲ ಅಂದ್ರೆ ನಮ್ಮ ಸಂಘರ್ಷ ನ್ಯೂಸ್ ಈ ಗಮನಕ್ಕೆ ತಗೊಂಡ್ಬರ್ರಿ, ನಮ್ಮ ನ್ಯೂಸ್ ಗಮನಕ್ಕೆ ತಗೊಂಡು ಬರ್ರಿ. ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕಾಗಿ ನಾವು ಒತ್ತಾಯ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀನಿ. ಇದು ಸಾರ್ವಜನಿಕರ ಉಪಯೋಗಕ್ಕಾಗಿ ಸಂಘರ್ಷ ನ್ಯೂಸ್ ನಿರಂತರವಾದಂಥ ಧ್ವನಿಯನ್ನು ಎತ್ತಾ ಇರ್ತದೆ. ಇಂತಹ ಒಂದು ಉಪಯೋಗಕರವಾದಂತಹ ಈ ವಿಡಿಯೋವನ್ನ ಹೆಚ್ಚೆಚ್ಚಾಗಿ ಶೇರ್ ಮಾಡ್ರಿ, ಎಲ್ಲರಿಗೂ ತಲುಪಲಿ ಅಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕವನ್ನ ತಾವ್ಯಾವತ್ತೂ ಕೂಡ ನೋಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಅಭಿಪ್ರಾಯವನ್ನ ಅಲ್ಲಿ ಕಮೆಂಟ್ ಮೂಲಕ ತಿಳಿಸ್ರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.